ನಾವು ಜಸ್ಟ್ ಫಾರ್ ತ್ರೀ ಮಂತ್ಸ್ ಹೇಳ್ಬೇಕು ಅಂತಂದ್ರೆ nineteen days ninety days drive ಅಲ್ಲಿ ಸುಮಾರು ಪ್ರಕರಣಗಳಲ್ಲಿ ನಾವು ಹಲವಾರು ಪ್ರಕರಣಗಳು ಮಧ್ಯಸ್ಥಿಕೆಯಿಂದ ಡಿಸೈಡ್ ಆಗಿದೆ. ಇದರಲ್ಲಿ ಎನ್ ಯಾವ್ಯಾವ ಪ್ರಕರಣಗಳು ಹೆಚ್ಚಾಗಿದೆ ಅಂತಂದ್ರೆ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಮತ್ತೆ ಪಾರ್ಟಿಷನ್ ಸೂಟು ಮತ್ತೆ ಮ್ಯಾಟ್ರಿಮೋನಿಯಲ್ ಕೇಸಸ್, ಇದು ಬಹಳ ಜಾಸ್ತಿ ಕಮ್ಮಿ ಆಗಿದೆ. ಇದರಲ್ಲಿ ನಾವು ಒಂದು ಏನಂದ್ರೆ ಆಸ್ ಎ ಮೀಡಿಯೇಟರ್ ಇದರಲ್ಲಿ ಎಲ್ಲ ಕೇಸಸ್ಗಳಲ್ಲೂ ಕೂಡ ಮೀಡಿಯೇಟರ್ ರೋಲ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೀವು ನಿಮ್ಗೆ ಗೊತ್ತಿರಂಗೆ ಡಿ ವಿ ಆಕ್ಟ್ ಅಲ್ಲಿ ಮತ್ತೆ ಮ್ಯಾಟ್ರಿಮೋನಿಯಲ್ ಕೇಸಸ್ ಅಲ್ಲಿ ಈ especially role of a mediator is become very very important because we try and negotiate and and also ಅವ್ರಿಗೆ ಪಾರ್ಟೀಸ್ಗೆ ಏನೇನು ಇರುತ್ತೆ ನೋಡಿ ಪ್ರಾಬ್ಲಮ್ಸ್ನ ಅದನ್ನ ಅವ್ರ ಮೂಲಕನೇ ತಿಳ್ಕೊಂಡು ನಾವು ಅವ್ರಿಗೆ ಯಾವ್ದು ಸೊಲ್ಯೂಷನ್ಸ್ ಬೇಕು ಅಂತ ಅನ್ಕೊಂಡಿರ್ತಾರೆ ನೋಡಿ, ಆ ಥರದನ್ನೇ ಒಂದು ಒಂದು ಸೊಲ್ಯೂಷನ್ ಕೂಡ ಕಂಡು ಕಂಡಿಡ್ಕೊಳ್ಳಂಗೆ ಅವ್ರಿಗೆ ಪಾರ್ಟೀಸ್ಗಳಿಗೆ ಮಾಡಂಗೆ ಅಂತ ಕೂಡ ನಾವು ಒಂದು ಫೆಸಿಲಿಟೇಟ್ ಮಾಡ್ತೀವಿ. ಸೊ ಈ ಮೀಡಿಯೇಷನ್ ಅಂತ ನಾವು ಒಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸುಪ್ರೀಂ ಕೋರ್ಟ್ ಮಾರ್ಗದರ್ಶನದಿಂದ ಇದು ಮಾಡಿದ್ದು ಒಂದು ನಾವು ತಿಳ್ಕೊಂಡಿದ್ದು ಏನಪ್ಪ ಅಂದರೆ ಹಲವಾರು ಪ್ರಕರಣಗಳು ಎಸ್ಪೆಷಲಿ ಮ್ಯಾಟ್ರಿಮೋನಿಯಲ್ ಕೇಸಸ್ ಮತ್ತು ಚೆಕ್ ಬೌನ್ಸಸ್ ಕೇಸು ಮತ್ತು ಪಾರ್ಟಿಷನ್ ಸೂಟ್ಗಳು ನಮ್ಮಲ್ಲಿ ಇರೋ ಪೆಂಡೆನ್ಸಿನ ಸುಮಾರು ಕಮ್ಮಿ ಮಾಡ್ಬೋದು ಅಂತ ಒಂದು. ಆಮೇಲೆ ಹೇಳಬೇಕು ಅಂತಂದರೆ ಇದು ಇನಿಷಿಯಲಿ ಸ್ವಲ್ಪ ನಿಧಾನವಾಗಿ ಸ್ಲೋ ಆಗಿ ಸ್ಟಾರ್ಟ್ ಆಗಿದ್ದು, ನಮಗೆ ನಮಗೂ ಕೂಡ ಯಾವ ರೀತಿ ಮಾಡಬೇಕಿದೆ ಫಸ್ಟ್ ಟೈಮ್ ಮೀಡಿಯೇಷನ್ ಪ್ರೋಗ್ರಾಮ್ ಈ ಥರ ಡ್ರೈವ್ ಆಗಿರೋದ್ರಿಂದ ನಮಗೂ ಯಾವ ರೀತಿ ಮಾಡಬೇಕಂತ ಸ್ವಲ್ಪ ನಮಗೆ ಇನಿಷಿಯಲಿ ಸ್ವಲ್ಪ ತಡಮಡ ಇತ್ತು, ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಬಟ್ ಆಫ್ಟರ್ ಒನ್ ಮಂತ್ ಒಂದೂವರೆ ತಿಂಗಳು ಆದ ನಂತರ we are also able to understand ಯಾವ ರೀತಿ ಮಾಡಬೇಕು, ಏನು ಹೆಂಗೆ ಮೀಡಿಯೇಟರ್ಸ್ನ ಯಾವ ರೀತಿಗೆ ಅವ್ರಿಗೆ ರೆಫರ್ ಮಾಡ್ಬೇಕು ಅನ್ನೋದು ಕೂಡ ನಾವು ಜಾಸ್ತಿ ತಿಳ್ಕೊಂಡು, ಆಮೇಲೆ especially judicial officer who has who has ಅವರೇ ಮೀಡಿಯೇಟರ್ ಆಗಿ ಒಂದು ಕೋರ್ಸ್ನ ಕಂಪ್ಲೀಟ್ ಮಾಡಿದವರು ಅಂತ ಇರ್ತಾರೆ ನೋಡಿ, ಅವ್ರಿಗೂ ಕೂಡ ಈಗ madam has completed the course in mediation ಅಲ್ಲಿ ಇದ್ದ ಪ್ರೋಗ್ರಾಮ್ ಅದನ್ನ ಕಂಪ್ಲೀಟ್ ಮಾಡೋದ್ರಿಂದ we could able to give certain cases to madam exclusive ಆಗಿ ನಾವು ಲತಾ ಕುಮಾರಿ ಮೇಡಮ್ಗೆ with regard to N I Act negotiable instrument ಮ್ಯಾಟ್ರನ್ನ ಅವ್ರಿಗೆ ಅಸೈನ್ ಮಾಡಿದ್ದು. ಇದು ಇದು ಜಸ್ಟ್ ಒಂದು ವಾರದಲ್ಲಿ ಹೇಳಬೇಕು ಅಂತಂದ್ರೆ last three or four days ಇವಾಗ ಹೇಳ್ಬೇಕಂದ್ರೆ ನಾವು ಲಾಸ್ಟ್ ವೀಕ್ ಟ್ವೆಂಟಿ ನೈನ್ತ್ ಅವತ್ತಿನ ದಿನ ಐಡೆಂಟಿಫೈ ಮಾಡಿ ಮೇಡಮ್ ಅವ್ರ ಮುಂದೆ ಕೋರ್ಟ್ಗೆ ಹಾಕಿದ್ದು. ಅದರಲ್ಲಿ ಸುಮಾರು ಎಂಬತ್ತೇಳು ಅಷ್ಟು ಕೇಸಸ್ನ ಐಡೆಂಟಿಫೈ ಮಾಡಿ ಮೇಡಮ್ ಮುಂದೆ ಕೊಟ್ಟಿದ್ದು. ಅದರಲ್ಲಿ ಹೇಳಬೇಕು ಅಂತಂದರೆ nearly fifty close to forty to fifty percent around thirty three percent ಅಷ್ಟು ತರ್ಟಿ ತ್ರೀ ಕೇಸಸ್ ಅದರಲ್ಲಿ ಇತ್ಯರ್ಥ ಆಗಿದೆ. It is a span of I can just tell ಒಂದು ವಾರದಲ್ಲಿ ಒಂದು ವಾರದಲ್ಲೇ ನಾವು ಸುಮಾರು we are able to achieve that. So ಇದರಲ್ಲಿ ಗೊತ್ತಾಗುತ್ತೆ ಪಾರ್ಟೀಸ್ are actually ಹೇಳ್ಬೇಕಂದ್ರೆ ನಾವು ಎಷ್ಟು ಬನ್ನಿ ಅಂತ ನಾವು ಇನಿಷಿಯಲಿ ಹೇಳ್ತಾ ಇದ್ದವ್ರು ಈಗ ಆಲ್ಮೋಸ್ಟ್ ಎಲ್ಲ ಕಡೆನೂ ಅಷ್ಟೇ ಮಧ್ಯಸ್ಥಿಕೆ ಭಾಳ ಇಂಪಾರ್ಟೆನ್ಸ್ ಪಾರ್ಟೀಸ್ಗಳು ತೋರಿಸಿದ್ದಾರೆ. ಸೊ ಇದನ್ನ ನಾನು ನಿಮಗೆಲ್ಲ ಇಷ್ಟೇ ಹೇಳೋದು, please highlight the importance of the mediation. Mediation ಕೂತ್ಕೊಂಡು ನಾವು ಇಬ್ಬರನ್ನೂ ಕೇಳ್ತೀವಿ. ಆ್ಯಂಡ್ ಆಮೇಲೆ ಏನು ಇನ್ನೊಂದು ಏನಪ್ಪ ಅಂತಂದರೆ ಈಗ ಮೀಡಿಯೇಟರ್ ಆಗಿ ಈಗ ಮೇಡಮ್ ಇದ್ದರು, ಅವ್ರ ಮ್ಯಾಟ್ರಲ್ಲಿ ಆ ಪ್ರಕರಣಗಳು ಯಾವುದೂ ಇರಲಿಲ್ಲ, ಇದ್ದಿದ್ದೆಲ್ಲ ಜೆ ಎಮ್ ಎಫ್ ಸಿ ಕೋರ್ಟಲ್ಲಿ ಇದ್ದಿದ್ದು. ಸೊ ಅದನ್ನು ಅವ್ರ ಮುಂದೆ ಬಂದು ಡಿಸೈಡ್ ಆದಾಗ ಡೆಫಿನೆಟಾಗಿ ಏನು ಟ್ರಾನ್ಸ್ಫರ್ ಆಗುತ್ತೆ ನೋಡಿ, ಅದು ಕನ್ಸರ್ನ್ ಕೋರ್ಟ್ಗೂ ಕೂಡ ಗೊತ್ತಾಗಲ್ಲ. ಸೊ ಒಂದೇನಪ್ಪ ಅಂದರೆ ಮೀಡಿಯೇಟರ್ ಮುಂದೆ ಏನೇ ಹೇಳಿದ್ರು ಕೂಡ ಅದು ಅವರಲ್ಲೇ ಇರುತ್ತೆ. ಅದು ಯಾ ಅವ್ರು they can freely express, ಅದು ಒಂದಿದೆ. ಕಮ್ಯುನಿಕೇಷನ್ ಏನೇ ಇದ್ರೂ ಅದು ಅವರಲ್ಲೇ ಇರುತ್ತೆ. ಏನು ರಿಪೋರ್ಟ್ ಇರುತ್ತೆ ನೋಡಿ, ಅದು ಮೀಡಿಯೇಟರ್ ಹತ್ರನೇ ಬಂದು then D L S ಎಗೆ ಹೋಗುತ್ತೆ. ಅದು ಕೋರ್ಟ್ ಯಾವುದೇ ಕಾರಣಕ್ಕೂ ಹೋಗಲ್ಲ. ಸೊ ಏನಾದರೂ ಅವ್ರಿಗೆ ತೊಂದರೆ ಇತ್ತು ಅಂತಂದ್ರೂ ಕೂಡ if they want to speak freely, communication ಏನೇ ಮಾಡಬೇಕು, ಕೋರ್ಟ್ನಲ್ಲಂತೂ ಯಾವಾಗಲೂ ಕಾನೂನು ಬಗ್ಗೆನೇ ಜಾಸ್ತಿ ನಾವು ಗಮನ ಕೊಟ್ಕೊಂಡು ಹೋಗ್ತೀವಿ. ಬಟ್ ಮೀಡಿಯೇಷನಲ್ಲಿ ಹಂಗಿರಲ್ಲ. We will consider all the aspect including their emotional attach, ಅವ್ರಿಗೆ ಏನಾದ್ರು ಇತ್ತು, ಯಾಕೆ ಯಾವ ಕಾರಣಕ್ಕಿಂತ ಅವ್ರು ಕೋರ್ಟಿಗೆ ಬಂದರು ಅನ್ನೋದು ಕೂಡ they can freely express. The communication is very very free and actually the mediator tend to communicate with the parties. ಅವ್ರನ್ನ ಏನೇನಿದೆ ನೋಡಿ ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಿ ಅಂತಲೇ ಮೀಡಿಯೇಟರ್ಸು ನಾ ಮೀಡಿಯೇಟರ್ಸ್ ಎಸ್ಪೆಷಲಿ ಕೇಳ್ತಾರೆ. ಅದಕ್ಕೆ ನಾವು ನೋಡ್ಕೊಂಡು ಹೋಯ್ತು ಅಂತಂದರೆ ಲಾಸ್ಟ್ ಒಂದು ಹೇಳಬೇಕಂದ್ರೆ ಇನಿಷಿಯಲಿ ನಾನು ನಿಮ್ಗೆ ಹೇಳಿದ್ನಲ್ಲ, initially we started at a very slow pace. ಆದರೆ ಮುಂದೆ ಮುಂದೆ ಬರ್ತಾ ಬರ್ತಾ we are also able to understand ಹೆಂಗೆ ನಾವು ಮಾಡ್ಕೊ ಹೋಗಬೇಕು ಅಂತ ಒಂದು ಅನ್ನಿಸ್ತು. ಆ ರೀತಿ ನಾವು ಮುಂದೆ ಮುಂದೆ ಮಾಡ್ಕೊಂಡೋಗಿ we are able to achieve till one ninety ಕೇಸಸ್ನ dispose ಮಾಡಿದ್ದೀವಿ. ಅದು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ಬೋದು, ಬಟ್ ಡೆಫಿನೆಟಾಗಿ ಈ ಪ್ರಾಸೆಸ್ನ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಯಿತು ಅಂತಂದರೆ ಡೆಫಿನೆಟಾಗಿ we can achieve our pendency ಎಷ್ಟೆಷ್ಟು ಪ್ರ ತುಂಬ ಕಮ್ಮಿ ಆಗುತ್ತೆ ಒಂದು. ಆಮೇಲೆ ಈ ಕೇಸಸ್ನ ನಾವು ಏನೇನು ಐಡೆಂಟಿಫೈ ಮಾಡಿದ್ದೀವಿ ನೋಡಿ, ಆ ಕೇಸಸ್ ಕೂಡ ಬೇಗ ಇತ್ಯರ್ಥ ಆಗಿ the party can realise the fruits of the decree during their life time ಒಂದು. ಆಮೇಲೆ ಇನ್ನೊಂದು ಏನಂದರೆ ಮೀಡಿಯೇಟರಲ್ಲಿ ನಾವು ಕೇಳ್ದಂಗೆ ಮೀಡಿಯೇಷನಲ್ಲಿ especially always it is a win and win situation. ಎಲ್ಲ ಬಂದವರು ಪಾರ್ಟೀಸು ಆ್ಯಕ್ಚುಲಿ ಸಮಾಧಾನದಿಂದನೇ ಹೋಗಿದ್ದಾರೆ, ಯಾರಿಗೂ ಕೂಡ ಒಂದು ತಳಮಳ ಯಾವುದು ಏನೂ ಅನಿಸಿಲ್ಲ. ಸೊ ಇದಕ್ಕೆ ನಾನು ನಿಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್, ಇವತ್ತಿನ ದಿನ ನಮ್ಮ ನಮ್ಮ ಏಳನೇ ತಾರೀಕು ನಮ್ಮಲ್ಲಿ ಮುಗ್ದಿದ್ದಂಥ ಮೀಡಿಯೇಷನ್ನ ರಿಪೋರ್ಟನ್ನ ನೀವು ಎಲ್ಲರಿಗೂ ಜನಸಾಮಾನ್ಯರಿಗೆ ತಲುಪಿಸಿದ್ರೆ ಡೆಫಿನೆಟಾಗಿ they will come to the court. ಇವಾಗ ಬಂದಿದ್ದು ಇತ್ಯರ್ಥ ಮಾಡ್ಕೊಳ್ಳೋಕ್ಕೂ ಕೂಡ ಟ್ರೈ ಮಾಡ್ತಾರೆ ಅಂತ ಒಂದು ನನ್ನ ಅನಿಸಿಕೆ. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂತಂದರೆ, ನಮಗೆ ನಮ್ಮ Karnataka recently amendment C P C ಪ್ರಕಾರ ಏಯ್ಟಿ ನೈನಲ್ಲಿ ಏನಪ್ಪ ಸೆಕ್ಷನ್ ಏಯ್ಟಿ ನೈನಲ್ಲಿ ಏನಪ್ಪ ಅಂತಂದರೆ, ಇಮಿಡಿಯೇಟಾಗಿ ಕೇಸ್ ಬಂದ ಕೂಡಲೇ, ದಾಖಲಾದ ಕೂಡಲೇ we have to send the parties to the mediator. ಅಂಥದ್ದು ಪ್ರಕರಣಲ್ಲೂ ಕೂಡ ಸುಮಾರು ನನ್ನ ಕೋರ್ಟಿನಲ್ಲಿ ಎರಡು ಪ್ರಕರಣಗಳು ಆಲ್ಮೋಸ್ಟು ಎರಡು ಪ್ರಕರಣಗಳು ಇತ್ಯರ್ಥ ಆಗಿ ಕ್ಲೋಸ್ ಆಗಿದೆ. ಸಿಮಿಲರ್ಲಿ ಸಿ ಜಿ ಎಂ ಕೋರ್ಟಲ್ಲೂ ಕೂಡ ಪಾರ್ಟಿಷನ್ ಸೂಟ್ಸಲ್ಲಿ ಕೂಡ ಮ್ಯಾಟ್ರನ್ನ ಬಂದಿದ್ದಂಥ ಪ್ರಕರಣ ದಾಖಲಾಗಿತ್ತು ಪಾರ್ಟಿಷನ್ ಸೂಟ್ಗೆ. ಇಮಿಡಿಯೇಟಾಗಿ ಮೀಡಿಯೇಟರ್ ಮೀಡಿಯೇಷನ್ ಕಳಿಸಿದ್ದಾರೆ. ಮೀಡಿಯೇಟರ್ ಮುಂದೆ ಕೂಡ ಮ್ಯಾಟ್ರನ್ನ ಸೆಟ್ಲ್ ಆಗಿದೆ. ಸೊ ಇದರಲ್ಲೂ ನಾವು ಭಾಳ ಇದು ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಎಲ್ಲ ಮ್ಯಾಟ್ರಲ್ಲೂ ಕೂಡ ಇವಾಗ we are making it compulsory the party go before the mediator. Provision ಇದೆ, ಯಾವುದೇ ಕಾರಣಕ್ಕೂ ಪ್ರಾವಿಷನ್ನ ಯಾ ನಾವು ವೈಲೇಟ್ ಮಾಡ್ದೇನೆ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದೀವಿ. We are following the section eighty nine in strict spirit of ಏನಿರುತ್ತೆ ನೋಡಿ ಅದ್ರ ತಕ್ಕಂತೆಯೇ ಫಾಲೋ ಮಾಡಿಕೊಂಡು ಆದಷ್ಟು ಮ್ಯಾಟ್ರನ್ನ ಅಲ್ಲೇ ರಿಸಾಲ್ವ್ ಆಗೋ ಅಂತ ಅಂದರೆ ಡಿಸೈಡ್ ಆಗೋ ಮ್ಯಾಟ್ರನ್ನ ಅಲ್ಲೇನೆ ಡಿಸೈಡ್ ಮಾಡಿ ಮೀಡಿಯೇಟ್ರಿಂದನೇ ಕ್ಲೋಸ್ ಮಾಡಿಕೊಂಡು ಆಮೇಲೆ ಕೋರ್ಟ್ನಲ್ಲಿ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ ಮ್ಯಾಟ್ರನ್ನ. ಸೊ ಇದು ಕೂಡ ನಾವು ಟ್ರೈ ಮಾಡಿ ಇನ್ನೂ ಜಾಸ್ತಿ ಹೆಚ್ಚು ಹೆಚ್ಚು ಪ್ರಕರಣನ ಇತ್ಯರ್ಥ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇದಕ್ಕೆ ನಮಗೆ ಸಹಕಾರ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಪ್ರೆಸಿಡೆಂಟ್ ಭಾಳ ನಿಂತಿದ್ರು, ಎಸ್ಪೆಷಲಿ ಇನ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಕೇಸಸಲ್ಲಿ, because unless and until the both the parties appear before the mediator, it is not possible for settlement. ಅದರಲ್ಲಿ ಹೇಳಬೇಕು ಅಂತಂದರೆ ನಮ್ಮ ಪ್ರೆಸಿಡೆಂಟ್, ಚಿಕ್ಕಬಳ್ಳಾಪುರದ ಪ್ರೆಸಿಡೆಂಟ್ ಅಭಿಲೇಶ್ ಅವರು ತುಂಬ ಹೇಳಬೇಕು ಅಂತಂದರೆ ಪಾರ್ಟಿನಗಳು ಅದೇ ಎಸ್ಪೆಷಲಿ ಅಡ್ವೊಕೇಟ್ಸ್ಗೆ, ಉಳಿದ ಅಡ್ವೊಕೇಟ್ಸ್ಗಳಿಗೆ ಭಾಳ ಹೇಳಿದಾರೆ, ಬಂದು ಮುಂದೆ ಬನ್ನಿ, ಮೀಡಿಯೇಷನ್ ಪ್ರೋಗ್ರಾಮ್, ಮೀಡಿಯೇಷನ್ ಡ್ರೈವ್ ಇದೆ, ಮುಂದೆ ಬನ್ನಿ ಅಂತ. ಯಾವುದೇ ಕೇಸಸ್ ಇತ್ಯರ್ಥ ಆಗೋಂಥ ಕೇಸಸ್ ಇದೆ ಅಂಥ ಕೇಸಸ್ಸನ್ನು ಕೂಡ ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಈಚ್ ಆ್ಯಂಡ್ ಎವ್ರಿ ಅಡ್ವೊಕೇಟ್ಸ್ಗೂ ಕೂಡ ಹೇಳಿದ್ದಾರೆ. ಸೊ ಅದನ್ನು ನಾವು ನನ್ನ ಕಡೆಯಿಂದ ಅವ್ರಿಗೆ ಭಾಳ ಕೃತಜ್ಞತೆ ಅಂತ ಹೇಳ್ತೀನಿ. ಆಮೇಲೆ ನಮ್ಮ judicial officer each and every talukas they have contributed. ಹೇಳಬೇಕು ಅಂತಂದರೆ Chikkaballapur actually has able to get around sixty. ಅದರಲ್ಲಿ the next stood is the Chintamani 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 fifty four cases. Next
Gauribidanur forty eight,
Gauribidanur ಬಂದು forty eight. Next ಬಂದು Gudibande, Sidlaghatta and Gudibande.
Gudi Sidighatta seventeen cases.
ಸ ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಮ್ಮಿ ಇದೆ, ಬಟ್ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ judicial officer have try to excel themself in referring the matter to the mediator and getting the matter resolved in the mediation itself.
Giving such a responsibility to me to take care of this uh, check bounce matter. And in between I was on leave also for some time. Um, but uh, for uh, last one week, as Madam uh, discussed before you all, uh, some eighty matters were referred to us, and out of that uh, we were able to settle thirty-three cases. ಮೂವತ್ತ್ಮೂರು ಪ್ರಕರಣಗಳನ್ನು ನಾವು ಒಂದೆರಡು ದಿವಸದಲ್ಲೇ ನಾವು ಇತ್ಯರ್ಥ ಮಾಡಿದ್ವಿ. ಅದರಲ್ಲಿ ಇಬ್ಬರೂ ಪಕ್ಷಕಾರರಿದ್ದರು, ಯಾರು ಕಂಪ್ಲೇನೆಂಟ್ ಆ್ಯಂಡ್ ಆರೋಪಿ ಅಂತ ನಾವೇನು ಹೇಳ್ತೀವಿ, ಅವರ ಇಬ್ಬರ ನಡುವೆ ನಾವು ಒಂದು ಸಂಧಾನ ಏರ್ಪಡಿಸುವಲ್ಲಿ, ಒಂದು ಸಮಾಧಾನ ತರುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಈ ರೀತಿ ಪ್ರಕರಣಗಳು ನಮ್ಮ ಹತ್ರ ಒಂದು ಸಾವಿರ ಇದೆ. ಈಗೇನು ಯಾರಿಗೂ ಗೊತ್ತಿಲ್ಲ, ಯಾರು ಸುಮ್ಮ ಸುಮ್ಮನೆ ಏನೋ ಚೆಕ್ ಕೊಟ್ಟಿರಲ್ಲ, ಏನೋ ಒಂದು ವ್ಯವಸ್ಥೆ ಆಗಿರುತ್ತೆ ಅವರಿಬ್ಬರ ನಡುವೆ. ಈ ಭಿನ್ನಾಭಿಪ್ರಾಯ ಅವರಲ್ಲಿ ಏನು ಡಿಸ್ಪ್ಯೂಟ್ ಇದೆ ಅದನ್ನು ನಾವು ಮಧ್ಯಸ್ಥಿಕೆಯಲ್ಲಿ ಮಧ್ಯಸ್ಥಿಕೆ ನಡೆಸುವಾಗ ಅವರಿಬ್ಬರ ನಡುವೆ ಇರುವಂಥ ಒಂದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಅವರ ನಡುವೆ ಕೂತು ಇತ್ಯರ್ಥ ಮಾಡುವಾಗ ಅವರಿಗೂ ಒಂದು ಸಮಾಧಾನ ಅನಿಸುತ್ತೆ. ಅದು ಮತ್ತು ಈ ಈ ರೀತಿಯಾದ ಪ್ರಕರಣಗಳನ್ನು ನಾವು ಇತ್ಯರ್ಥಪಡಿಸೋದ್ರಿಂದ ತ್ವರಿತಗತಿಯಲ್ಲಿ ಆಗುತ್ತೆ. ಈಗ ಮೇಡಮ್ ಹೇಳ್ದಂಗೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಮ್ಯಾಟರ್ ಒಂದು ಸ್ಮಾಲ್ ಅಮೌಂಟಿಗೆ ನಮ್ಮ ಹತ್ರ ಪೆಂಡಿಂಗ್ ಇತ್ತು ನೈನ್ ಇಯರ್ಸಿಂದ. ಅದನ್ನು ನಾವು ಒನ್ ಸಿಟ್ಟಿಂಗಲ್ಲಿ ಇಬ್ಬರು ಪಕ್ಷಕಾರರ ನಡುವೆ ಒಂದು ಒಳ್ಳೆಯ ಅಭಿಪ್ರಾಯನ ಏರ್ಪಡಿಸಿ ಆ ಪ್ರಕರಣನ ಮುಕ್ತಾಯ ಮಾಡಿಕೊಟ್ಟಿದ್ದೀವಿ. ಇದು ಎಲ್ಲ ಪ್ರಕರಣಗಳಲ್ಲೂ ನಾವು ಮಾಡಿದಂಥ ಮೂವತ್ತ್ಮೂರು ಕೇಸ್ ಏನಿದೆ, ಐ ನಾನು ಯಾವುದು ಮಾಡಿದ್ದೇನೆ ಅದರಲ್ಲೆಲ್ಲರೂ ಏನು ಅಮೌಂಟ್ ಇದೆ, ಏನು ಅಮೌಂಟಿಗೆ ನಾವು ಬದ್ಧರಾಗಿದ್ವಿ ಅದನ್ನು ಪಾರ್ಟಿಗೆ ಕೊಡಿಸಲ್ಲಿ ಯಶಸ್ವಿಯಾಗಿದ್ದೇವೆ. ಅದರಿಂದ ಚೆಕ್ ಬೌನ್ಸ್ ಪ್ರಕರಣಗಳು ಎಷ್ಟಿದೆ ಅಂಥ ಪ್ರಕರಣಗಳು ಇನ್ನೂ ನಮ್ಮಲ್ಲಿ ಸಾವಿರಾರು ಕೇಸಸ್ ಇದೆ. ಈಗ ಲೋಕ ಅದಾಲತ್ತು ಬರ್ತಾ ಇದೆ ಡಿಸೆಂಬರ್ ಡಿಸೆಂಬರಲ್ಲಿ. And from today onwards I was told that Lok Adalat ಮಾಡ್ಬೋದು, ಪ್ರತಿ ದಿವಸ ಒಂದು ನೋಟಿಫಿಕೇಷನ್ ಮಾಡ್ತೀವಿ ಅಂತ ನಮ್ಮ ಮೆಂಬರ್ ಸೆಕ್ರೆಟರಿ ಅವ್ರು ಹೇಳ್ತಾ ಇದ್ದರು. ಸೊ ಈ ಈ ಮುಂಬರುವಂಥ ಲೋಕ ಅದಾಲತ್ತಲ್ಲಾಗಲಿ ಈ ಚೆಕ್ ಬೌನ್ಸ್ ಪ್ರಕರಣಗಳು ಮತ್ತು ಇನ್ನೂ ಎಮ್ ಇ ಸಿ ಪ್ರಕರಣಗಳಿದೆ ಮತ್ತು ವೈವಾಹಿಕ ಪ್ರಕರಣಗಳು ವಿಚ್ ನಾನೇ ನೋಡ್ತಾ ಇದ್ದೀನಿ ಅದನ್ನು ನನ್ನ ಕೋರ್ಟಲ್ಲಿ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಇದೆ. ಈ ಎಲ್ಲ ಪ್ರಕರಣಗಳನ್ನು ಅವರು ಒಂದು ಒಳ್ಳೆಯ ಒಂದು ಒಡನಾಟದಲ್ಲಿ ಮುಗಿಸ್ಕೊಳ್ಳೋದು ಅವರಿಗೂ ಸಹ ತ್ವರಿತಗತಿಯಲ್ಲಿ ನ್ಯಾಯ ಸಿಕ್ದಂಗೆ ಆಗುತ್ತೆ. ಈ ಬಗ್ಗೆ ಅವರೆಲ್ಲ ಗಮನ ಹರಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ನಿಟ್ಟಿನಲ್ಲಿ ನೀವು ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು, ನಮ್ಮ ಜೊತೆ ನೀವು ಕೈ ಜೋಡಿಸ್ಬೇಕು ಮತ್ತು ಈ ರೀತಿ ಪ್ರಕರಣಗಳನ್ನು ಮಧ್ಯಸ್ಥಿಕೆ ಕೇಂದ್ರದಲ್ಲಾಗಲಿ ಅಥವಾ ಲೋಕ ಅದಾಲತ್ತಲ್ಲಾಗಲಿ ಸೆಟ್ಲ್ ಮಾಡ್ಕೊಳ್ಳೋದ್ರಿಂದ ಅವರಿಗೆ ಆಗುವಂತಹ ಒಂದು ಉಪಯೋಗ, ಒಂದು ಟೈಮ್ ಸೇವ್ ಆಗುತ್ತೆ ಮತ್ತು ಹಣಕಾಸಿನ ಒಂದು ಖರ್ಚು ಏನಿದೆ ಅದು ಕಡಿಮೆ ಆಗ್ತದೆ. ಮತ್ತು ಅವ್ರ ಕ್ವಾಲಿಟಿ ಟೈಮನ್ನು ಕೋರ್ಟ್ ಮುಂದೆ ಕಳೆಯೋದ್ರ ಬದಲು ಅವರ ಕುಟುಂಬದವ್ರ ಜೊತೆ ಅವರ ಒಂದು ಕೆಲಸದ ಮೇಲೆ ಗಮನ ಇಟ್ಟು ಒಂದು ವ್ಯವಸ್ಥೆ ಮಾಡ್ಬೋದು. ಈ ಬಗ್ಗೆ ಎಲ್ಲ ನೀವು ನಿಮ್ಮ ಒಂದು ನ್ಯೂಸ್ ಚಾನಲ್ಸ್ ಏನಿದೆ ಅದರಲ್ಲಿ ಹೆಚ್ಚೆಚ್ಚು ಒತ್ತು ಕೊಟ್ಟು ಹೇಳಿ ಜನರ ಒಂದು ಗಮನ ಸೆಳಿತೀರಾ ಅಂತ ನಾನು ಭಾವಿಸ್ತಾ ಇವತ್ತು ಈ ವೇದಿಕೆನ ಹಂಚ್ಕೊಳ್ಳಿಕ್ಕೆ ನನಗೆ.
It's is ಅದಕ್ಕೆ ಹೇಳಿದೆ, ಮೀಡಿಯೇಷನಲ್ಲಿ we hear them and ಅವ್ರಿಗೆ ಏನು ಕರೆಕ್ಟ್ ಅನ್ಸುತ್ತೋ ಅಂತ ಅದನ್ನು ನಮ್ಗೆ ಹೇಳ್ತಾರೆ. ನಾನು ಅದನ್ನು ಕೂಡ ಹೇಳ್ತೇನೆ, we maintain confidential. ನಾವು ಏನು ಡಿಸ್ಕಷನ್ ಆಯಿತು ಮೀಡಿಯೇಷನಲ್ಲಿ, ಆ ರಿಪೋರ್ಟ್ನ ಇನ್ ಕೇಸ್ it's fail ಆಯಿತು, ಏನು ನಡೀತು ಅಂತ ಅಲ್ಲಿ ಬರ್ದಿದ್ರು ಕೂಡ ಆ ರಿಪೋರ್ಟ್ ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗಲ್ಲ. It will be there with us and it will end, ನಮ್ಮ ಹತ್ರನೇ ಮುಗ್ದೋಗುತ್ತೆ. That confidentiality will be maintained. ಇಲ್ಲ ಅಂತಂತಂತಂದ್ರೆ ನಾವು ಆ ವೆರಿ ಪರ್ಪಸ್ ಆಫ್ ಮೀಡಿಯೇಷನ್ ಏನಿದೆ ನೋಡಿ, ಅದು is of ಸುಮ್ಮನೆ ಹೆಸರಿಗೆ ಹೋಗ್ಬಿಡುತ್ತೆ. We will maintain ಆ ಕಾನ್ಫಿಡೆನ್ಷಿಯಲ್ ಇದ್ದೇ ಇರುತ್ತೆ, ನಾವು ಯಾರಿಗೂ ಕೂಡ ಹೇಳಲ್ಲ. ಬಟ್ ಆದ್ರೆ ಅದಾದ್ಮೇಲೆ party they themself resolve the dispute. We will facilitate them, will try and say ಅವ್ರಿಗೇನೇ ಒಂದು ತೊಂದರೆ, ಈಗ ಈಗ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಕೇಸಸ್ ಅಲ್ಲೂ ಕೂಡ ಆಯಿತು, ನಾವು ಅವ್ರಿಗೆ because ನಮ್ಗೆ ಗೊತ್ತಾಗುತ್ತೆ ನಮಗೆ, ಬಿಕಾ ಇಲ್ಲಿ ಈಗ ಅದೇ ಕೋರ್ಟ್ನವ್ರು ಮಾಡ್ತಾರೆ ಅಂತಲೂ ನಾನು ಹೇಳ್ತಾ ಇಲ್ಲ. ಬೇರೆ ಬೇರೆ ಈಗ ನಮ್ ಈಗ because we are sitting, ಈಗ madam is sitting as a mediator because has done the course in the mediation ಅಲ್ಲಿ ಮಾಡಿದ್ದಾರೆ. ಸೊ ಮೇಡಮ್ ಮುಂದೆ ಯಾವುದೇ ಎನ್ ಐ ಆ್ಯಕ್ಟ್ ಅವ್ರ ಮುಂದೆ ಬರೋದೇ ಇಲ್ಲ, because madam is exclusive handling family court matters. In case madam ಬೇರೆ ಕಡೆ ಎಲ್ಲಾದರೂ ಹೋಯಿತು ಅಂತಂದ್ರೆ she'll be sitting in a criminal ಅಪೀಲಲ್ಲಿ ಕೂತ್ಕೋತಾರೆ. But ಯಾವುದೇ ಕಾರಣಕ್ಕೂ ಅವು ಆ ಮ್ಯಾಟ್ರ್ ಏನು ಡಿಸೈಡ್ ಆಗಿದೆ ನೋಡಿ, ಅವ್ರ ಮುಂದೆ ಬರಲ್ಲ. ಸೊ ಯಾ ಮೇಡಮ್ ಮುಂದೆ ಏನೇ ಹೇಳಿದ್ರು ಕೂಡ it will there with the madam and we definitely maintain. ಈಗ ನೀವು ಡಾಕ್ಟರ್ ಹತ್ರ ಹೋಗಿ, ಅಡ್ವೊಕೇಟ್ ಹತ್ರ ಹೋದಾಗ ಆ ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಆಗಬೇಕಂದ್ರೆ ಮೇಂಟೈನ್ ಮಾಡೇ ಮಾಡ್ತಾರೆ. ಆ professionally, as a we as a professional, definitely we don't we will never disclose and that kind of an interest. ಅದನ್ನ ನಾವು ಅವ್ರಿಗೂ ಅವ್ರಿಗೆ ಇನಿಷಿಯಲ್ನೇ ಹೇಳ್ತೀವಿ ನಾವು. ಇಲ್ಲಿ ಫ್ರೀಯಾಗೆ ಮಾತಾಡೋಕೆನೆ ಬಿಡ್ತೀವಿ ನಾವು. We will ask them what is that they want. ಎಲ್ಲಾನು ಕೇಳ್ತೀವಿ, ನಾಟ್ ಒಂದು ಎರಡು ಅಂತ ಅಲ್ಲ. We'll ask them each and every details. First data collect ಮಾಡ್ಕೋತೀವಿ. After collecting the data, then we will see them we will see what if there is a lack of communication ಇತ್ತು ಅಂದ್ರೆ ಅದನ್ನು we will tell them. ಮಾತಾಡಿ ಮಾತಾಡಿ ಮುಗಿಸಿ, we will just tell the parties. ನಾವು ಯಾವುದಕ್ಕೂ ಇಂಟರ್ಫಿಯರ್ ಮಾಡಲ್ಲ ನಾವು. We will not tell them ನೀವು ಇಶ್ ಇದಕ್ಕೆ ಮಾ ಇಷ್ಟಕ್ಕೆ ರೆಡಿ, ಇಷ್ಟಕ್ಕೆ ಕ್ವಾಂಟಿಫೈ ಮಾಡಿ ಅಂತ ನಾವು ಯಾವುದಕ್ಕೂ ಹೇಳಲ್ಲ. We will just tell them, we will only facilitate. See, according to ಇಷ್ಟು ಅಮೌಂಟ್ ಇದ್ರೆ, don't you think so, ಈ ಅಮೌಂಟ್ ನಿಮಗೆ ಬಂದರೆ ಸಾಕಾ ಅಂತ ಬೇಕಾದ್ರೆ ಕೇಳ್ಬೋದು ಹೊರತು ಅದು ಬಿಟ್ಟು we will not fix the amount. At the end of the day, it is a party will say that ನನ್ಗೆ ಇಷ್ಟು ಅಮೌಂಟ್ ಕೊಟ್ಟರೆ ನಾನು ಕ್ಲೋಸ್ ಮಾಡ್ಕೊತೀನಿ ಕೇಸ್ ಅಂತ ಹೇಳಿದಾಗ ಮಾತ್ರನೇ ನಾವು ಕ್ಲೋಸ್ ಮಾಡೋದು. ನಾವು ಯಾವುದೇ ಕಾರಣಕ್ಕೂ ಪ್ರೆಷರ್ ಹಾಕಲ್ಲ. ನೀವು ಎಲ್ಲೇ ಈಗ ನನ್ನ ಕೋರ್ಟ್ನಲ್ಲೂ ಕೂಡ ಎರಡು ಕೇಸ್ನಲ್ಲಿ ಇತ್ತು. ಎರಡು ಕೇಸ್ನಲ್ಲೂ ಕೂಡ the claim amount is one in the arbitration ಕೇಸಲ್ಲಿ the claim amount was around, arbitral award was more than one crore, ಆಯ್ತಾ? ಅದ ಒನ್ ಕ್ರೋರ್ ಮೇಲ್ಗೆ ಜಾಸ್ತಿ ಆಗಿತ್ತು. ಬಟ್ ಆದ್ರೂ ಕೂಡ ಪಾರ್ಟೀಸ್ they I initially ಹಾಕಿದ ಕೂಡಲೇ, ಕೇಸ್ ಹಾಕಿದ ಕೂಡಲೇನೆ ಅದು ನೋಟಿಸ್ ಕಳಿಸ್ದೆ. ನೋಟಿಸ್ ಕಳ್ದಿ ರೆಸ್ಪಾಂಡೆಂಟ್ ಇಬ್ರು ಬಂದ್ರು. ಇಬ್ರು ಬಂದಾದ್ಮೇಲೆ I told them, see if there is any ಮಾತಾಡಿ ಅಂತ ಹೇಳಿದೆ. ಅದು ಮಾತಾಡಿದ್ರು. They settle the matter for sixty eight lakhs. Sixty eight lakh. ಈಗ ತೌಸಂಡ್ ಅಂತ ಈಗ ನಾವು ನಾನೇ ಹೇಳಿಲ್ಲ. I have not quantified the amount. Even either the mediation has said sixty eight ಲ್ಯಾಕ್ಸ್ಗೆ settle ಆಗಿ ಅಂತ ಹೇಳಿಲ್ಲ. ಪಾರ್ಟೀಸ್ ನಾವು ಫೆಸಿಲಿಟೇಟ್ ಮಾಡಾದ್ಮೇಲೆ the party, they themself come to a conclusion. ಅವರೇ ಹೇಳ್ತಾರೆ ನಮ್ಗೆ ಇಷ್ಟು ಕೊಟ್ಟರೆ ಅಂದ್ರೆ there'll be a via media, ಅವರೇ ಕೂತ್ಕೊಂಡು ಮಾತಾಡ್ತಾರೆ. ನಾವು ಫೆಸಿಲಿಟೇಟ್ ಮಾಡ್ತೀವಿ in coming into or arriving at that particular amount. Similarly ಇನ್ನೊಂದು ಮ್ಯಾಟ್ರನು ಅಷ್ಟೇ, ಸಿಕ್ಸ್ ಕ್ರೋರ್ಸ್ಗೆ even I have not quantified claim ಯಾವ.